ಸರ್, ಲೋಕಾಯುಕ್ತ SP ಏನಿದ್ದಾರೆ ಅವ್ರ ಮೇಲೆ ನಂಗೆ ಆಲ ಸಾಕಷ್ಟು ಅನುಮಾನ ಇರೋದ್ರಿಂದ ಸೊ ಹಿಂದೆನೂ ಕೂಡ ಅವ್ರ ಬಗ್ಗೆ ನಾನು ದೂರರ್ಜಿನ ಕೊಟ್ಟಿದ್ದೆ. ಸೊ ಈಗ ನಿನ್ನೆ ಏನು ನಡೆದಿದೆ ಅಂದರೆ ಮೂರನೇ ಆರೋಪಿ ಮಲ್ಲಿಕಾರ್ಜುನ ಸ್ವಾಮಿ ದಿಢೀರ್ ಅಂತೇಳಿ ರಾತ್ರಿ ಸಮಯದಲ್ಲಿ ತನಿಖಾಧಿಕಾರಿನ ಭೇಟಿ ಮಾಡಿರೋಂಥದ್ದು ಮತ್ತು ಇಂದು ಕೂಡ ಭೇಟಿ ಮಾಡಿರೋದು ಸಾಕಷ್ಟು ಅನುಮಾನಗಳ ಮೂಡಿದ್ರಿಂದ ಸೊ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತೇಳಿ ಲೋಕಾಯುಕ್ತ ಪೊಲೀಸ್ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ನಾನು ದೂರನ್ನು ಕೊಟ್ಟಿದ್ದೀನಿ.
CC ಕ್ಯಾಮ್ರಾದ ಬಗ್ಗೆ.
ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಎಲ್ಲ ತನಿಖಾ ಸಂಸ್ಥೆಗಳ ಕಚೇರಿಗಳಲ್ಲಿ CC ಕ್ಯಾಮರಾನ ಕಡ್ಡಾಯವಾಗಿ ಅಳವಡಿಸಬೇಕು ಅಂತೇಳಿ ಆದೇಶ ಮಾಡಿ ಹಲವಾರು ವರ್ಷಗಳಾಗಿದೆ. ಅದು ಇದುವರೆಗೂ ಕೂಡ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ CC ಕ್ಯಾಮರಾನ ಅಳವಡಿಸಿಲ್ಲ. ಸೊ ನಾನು ಒಂದು ತಿಂಗಳಿಗಿಂತ ಮುಂಚೆಯೇ ಮೈಸೂರು ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರನ್ನು ಭೇಟಿ ಮಾಡಿ ಸೊ ಈ ವಿಚಾರನ ಅವ್ರ ಗಮನಕ್ಕೆ ತಂದು ಕೂಡಲೇ CC camera ಅಳವಡಿಸ್ಬೇಕಂತೇಳಿ ಮೌಖಿಕವಾಗಿ ಮನವಿ ಮಾಡ್ಕೊಂಡಿದ್ದೆ. ಅವರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿ CC camera ಅಳವಡಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದರು. ಆದರೆ ಇದುವರೆಗೂ ಕೂಡ ಅವರು ಅಳವಡಿಸಿಲ್ಲ. ಅದರ ಪೂರಕವಾಗಿ ಈಗ ನಿನ್ನೆ ನಡೆದ ಘಟನೆಯಲ್ಲಿ ನೋಡಿದಾಗ ಸೊ ಇವರು ಕೆಲವು ವಿಚಾರನ ಮುಚ್ಚಿಡಬೇಕು ಅನ್ನೋ ಕಾರಣಕ್ಕೇ CC ಕ್ಯಾಮರಾನ ಅಳವಡಿಸಿಲ್ಲ ಅಂತ ಅನುಮಾನವಾಗಿದೆ. ಸೊ ಅದ್ರ ಬಗ್ಗೆಯೂ ಕೂಡ ಹಿರಿಯ ಅಧಿಕಾರಿಗಳ ದೂರಲ್ಲಿ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ನ್ಯಾಯ ಸಿಗುತ್ತೆ ಅಲ್ಲ ಸರ್?
ಖಂಡಿತವಲ್ಲ ಸರ್, ನಿಧಾನ ಆದರೂ ಕೂಡ ನನ್ನ ಹೋರಾಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಂದರೆ ನನ್ನ ದೂರಿಗೆ ಸಂಬಂಧಪಟ್ಟ ನ್ಯಾಯ ಸಿಗುತ್ತೆ. ಆದರೆ ನಾನೇನು ಗುರಿ ಇಟ್ಕೊಂಡೆ ಅಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಕ್ರಮವಾಗಿ ಯಾರು ನಿವೇಶನ ಪಡೆದರೆ ಅವರೆಲ್ಲರಿಗೂ ಶಿಕ್ಷೆ ಹಾಕಿ ಅವ್ರು ಪಡೆದಿರ್ತಕ್ಕಂಥ ನಿವೇಶನ ವಾಪಸ್ ಬಂದು ಅರ್ಹ ಫಲಾನುಭವಿಗಳಿಗೆ ಆ ನಿವೇಶನ ಸೇರುತ್ತೆ ಅನ್ನೋ ವಿಶ್ವಾಸ ನನಗಿದೆ.